ಪುತ್ತೂರು ತಾಲೂಕು ಮುಂಡೂರು ಗ್ರಾಮ ಪಂಚಾಯತ್ ವಠಾರದಲ್ಲಿ ತ್ಯಾಜ್ಯ ರಾಶಿ ಹಾಗೂ ಗ್ರಾಮ ಪಂಚಾಯತ್ ವಠಾರದಲ್ಲಿ ಸ್ವಚ್ಛತೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆರೋಪಿಸಿ ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ಪಂಚಾಯತ್ಗೆ ದಿಢೀರ್ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಮುಂಡೂರು ವಲಯ ಕಾಂಗ್ರೆಸ್ ಅಧ್ಯಕ್ಷ ಪ್ರವೀಣ್ ಆಚಾರ್ಯ ಹಾಗೂ ಮಾಜಿ ಅಧ್ಯಕ್ಷ ಸುಪ್ರೀತ್ ಕನ್ನಾರಾಯ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ಗೆ ಆಗಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಪಿಡಿಒ ಮನ್ಮಥ ಅಜ್ರಂಗಲ ಜೊತೆ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚಂದ್ರಶೇಖರ್ ಎನ್ಎಸ್ಡಿ ಜೊತೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯತ್ ವಠಾರದಲ್ಲೇ ಕಸದ ರಾಶಿ ತುಂಬಿದ್ರು ಗ್ರಾಮ ಪಂಚಾಯತ್ನಿಂದ ಬೇರೆಡೆ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯ ನಡೀತಾ ಇದ್ದು, ಇದನ್ನು ನೋಡುವಾಗ ನಾಚಿಕೆಯಾಗ್ತಾ ಇದೆ ಎಂದು ಸುಪ್ರೀತ್ ಕನ್ನಾರಾಯ ಹೇಳಿದರು. ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ಆಚರಣೆ ಪಂಚಾಯತ್ನಲ್ಲಿ ಆಗಿದ್ದು, ಆಗ್ಲಾದರೂ ಸ್ವಚ್ಛತೆ ಬಗ್ಗೆ ಗ್ರಾಮ ಪಂಚಾಯತ್ನವರಿಗೆ ತಿಳಿಯದೆ ಹೋಗಿರುವುದೇ ವಿಪರ್ಯಾಸ. ಇದು ಗಾಂಧೀಜಿಗೆ ಮಾಡಿದ ಅನಕವಾಗಿದ್ದು, ಸ್ವಚ್ಛತೆಯ ಪರಿಕಲ್ಪನೆ ಬಗ್ಗೆ ಪ್ರಧಾನಿಯವರು ನೀಡಿರುವ ಕರೆಯನ್ನ ಇಲ್ಲಿ ನಿರ್ಲಕ್ಷಿಸಲಾಗಿದೆ. ಊರಿಗೆ ಸ್ವಚ್ಛತೆಯ ಪಾಠ ಮಾಡುವ ನೀವು ಮೊದಲು ಪಂಚಾಯತ್ ವಠಾರವನ್ನ ಸ್ವಚ್ಛವಾಗಿಡಿ ಎಂದು ಅವರು ಹೇಳಿದರು. ಪ್ರವೀಣ್ ಆಚಾರ್ಯ ನರಿಮೊಗರು ಮಾತನಾಡಿ, ಗ್ರಾಮ ಪಂಚಾಯತ್ ವಠಾರದಲ್ಲಿ ಕಸದ ರಾಶಿ ತುಂಬಿದೆ, ಶೌಚಾಲಯದ ಅವ್ಯವಸ್ಥೆ ಹೇಳತೀರದಾಗಿದೆ. ಗ್ರಾಮ ಪಂಚಾಯತ್ ಅಂಗಳದಲ್ಲಿ ಪಾಚಿ ಹಿಡಿದು ಇತ್ತೀಚೆಗೆ ಮಹಿಳೆಯೊಬ್ಬರು ಬಿದ್ದು ಕಾಲು ಮುರಿತಕ್ಕೊಳಗಾಗಿದ್ರೂ ಕೂಡ ಅದಕ್ಕೆ ಬ್ಲೀಚಿಂಗ್ ಪೌಡರ್ ಹಾಕಲು ಪಂಚಾಯತ್ನಿಂದ ಸಾಧ್ಯ ಆಗಿಲ್ಲ. ಇದೆಲ್ಲವೂ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯ ಮತ್ತು ಆಡಳಿತ ವೈಫಲ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ ಎಂದು ಹೇಳಿದರು. ಇನ್ನು ಪಿಡಿಒ ಮನ್ಮಥ ಅಜ್ರಂಗಲ ಉತ್ತರಿಸಿ, ನಾವು ಸೆಪ್ಟೆಂಬರ್ ಇಪ್ಪತ್ತೈದರಂದು ಗ್ರಾಮ ಪಂಚಾಯತ್ ವಠಾರ ಸ್ವಚ್ಛಗೊಳಿಸುವ ಬಗ್ಗೆ ನಿರ್ಧರಿಸಿದ್ವು. ಆದರೆ ಸರ್ಕಾರದಿಂದ ಸಮೀಕ್ಷೆ ಆರಂಭವಾದ ಕಾರಣ ಮಾಡಲು ಸಾಧ್ಯ ಆಗಿಲ್ಲ. ಟಾಯ್ಲೆಟ್ನ ಬೀಗವನ್ನ ಯಾರೋ ಒಡೆದು ಹಾಕಿರುವ ಕಾರಣದಿಂದ ಸ್ವಚ್ಛತೆ ಇಲ್ಲವಾಗಿದೆ ಎಂದು ಹೇಳಿದ್ದಾರೆ.
ಏನಾಗಿದೆ ಅಂತೇಳಿ ಹಸಿ ಕಸಗಳನ್ನು ಮಾತ್ರ ತಗೊಂಡು ಹೋಗುವುದಿಲ್ಲ, ಒಣ ಕಸ ಮಾತ್ರ ತಗೊಂಡು ಹೋಗುವಂಥ ವಿಚಾರ ಇದ್ದ ಕಾರಣ ಬಹಳ ತಟ್ಟೆ ಚಂಡಿ ಆಗಿರುವಂಥ ಅಂದರೆ ಒದ್ದೆ ಆಗಿರುವಂಥ ಕಾರಣ ಅಲ್ಲಿಗೆ ಅದನ್ನು ಯಾವುದೇ ರೀತಿ ತೊಂದರೆ ಆಗದ ಬೆಂಕಿ ಹಾಕಿ ಅದಕ್ಕೆ ಮುಚ್ಚಳ ಹಾಕಿ ಅದು ಯಾವುದೇ ರೀತಿಯ ಹಾನಿ ಆಗದ ಥರ ಒಳಗೆ ಕೊಂಡೋಗಿ ಉರಿಸಿದರು. ಇವರು ಅದಕ್ಕೂ ಐದು ಒಂದು ಸಾವಿರ ಫೈನ್ ಹಾಕ್ತೇವೆ ಅಂತ ಹೇಳಿದರು. ಈ ಬಗ್ಗೆ ನಾವು ಮಾತನಾಡಲಿಕ್ಕೆ ಪಂಚಾಯತ್ನ ಆವರಣಕ್ಕೆ ಹೋದಾಗ ಅಲ್ಲಿ ಏನಾಗಿದೆ ಅಂತೇಳಿ ಆ ತೆಂಗಿನ ಬುಡ, ಆಮೇಲೆ ಆವರಣದ ಎದುರುಗಡೆ ಹಾವಸೆ ತುಂಬಿರುವಂಥ ಅಂಗಳ, ಇಂಟರ್ಲಾಕ್, ಶುಚಿ ಇದು ಕಲ್ಕೊಂಡು ಕಂಪ್ಲೀಟ್ ನೀರೇ ಕಾಣದಂಥ ಒಂದು ಬಾತ್ರೂಮು ಸಾರ್ವಜನಿಕರು ಯೂಸ್ ಮಾಡುವಂಥದ್ದು, ಅದಕ್ಕೆ ಅಷ್ಟು ಕೆಟ್ಟದಾಗಿ ಇಟ್ಟುಕೊಂಡಿದ್ದಾರೆ. ಅದರ ಬಗ್ಗೆ ನಾವು ಮಾಹಿತಿಯನ್ನು ಅವ್ರಿಗೆ ಹೇಳ್ತಾ ಇರುವಾಗ ಅವ್ರು ಏನು ಮಾಡಿದರು ಅಂತೇಳಿದರೆ, ಇದು ನಮಗೆ ಇದು ಸಮಸ್ಯೆ ಏನಿಲ್ಲ, ಅಲ್ಲ ನೀವು ಅಲ್ಲಿ ಸಾರ್ವಜನಿಕರು ನಡ್ಕೊಂಡು ಹೋಗಲಿ ಗಾಜಿನ ಚೂರುಗಳಿದ್ದಾವೆ ಅದನ್ನು ನೀವು ತೆಗಿಲಿಲ್ಲ, ಅಲ್ಲಿ ಶುಚಿತ್ವ ಇಲ್ಲ, ಅಲ್ಲಿ ಟೋಟಲ್ ಏನಾಗಿದೆ ಅಂತ ಹೇಳಿದರೆ ಒಂದು ಇದು ಕಂಪ್ಲೀಟ್ ಒಂದು ಸಾರ್ವಜನಿಕರಿಗೆ ಒಂದು ರೋಗ ರುಜಿನ ಹರಡುವಂಥ ಕೇಂದ್ರವನ್ನಾಗಿ ಪರಿವರ್ತಿಸ್ತಾರೆ. ಅದರ ಬಗ್ಗೆ ಒಂದು ಪಂಚಾಯತ್ ಸದಸ್ಯರಾಗಲಿ ಅಥವಾ ಬೇರೆ ಯಾರೂ ಮಾತಾಡ್ತಿಲ್ಲ. ಎರಡು ಜನ ಬೆರಳೆಣಿಕೆಯ ಪಂಚಾಯತ್ ಸದಸ್ಯರಾದ ಕಮ ಎಸ್ ಟಿ ಕಮಲೇಶ್ ಮತ್ತು ಮಹಮ್ಮದ್ ಅಲಿ ಅವರು ಈ ಬಗ್ಗೆ ಮಾತಾಡ್ತಾರೆ ಅಷ್ಟೇ ಹೊರತು ಇದರ ಬಗ್ಗೆ ಯಾವುದೇ ಒಂದು ವಿಚಾರ ಎತ್ತುತ್ತಿಲ್ಲ.
ಇದು ನಮಗೆ ಭಾರಿ ಗೊಂದಲ ಆದಾಗ ತಕ್ಷಣ ಅಧ್ಯಕ್ಷರ ಹತ್ರ ನಾವು ಮಾತುಕತೆ ಮಾಡಿದಾಗ ಅಧ್ಯಕ್ಷರು ಹೇಳಿದರು, ಅದೆಲ್ಲ ಏನಾಗುವುದಿಲ್ಲ, ಸಮಸ್ಯೆ ಇಲ್ಲ. ಹತ್ತಿರ ಒಂದು ಎರಡು ತಿಂಗಳ ಹಿಂದೆ ಇತ್ತೀಚೆಗೆ ಒಂದು ಸಾರ್ವಜನಿಕ ಮಹಿಳೆ ಅಲ್ಲಿಗೆ ಬಂದಾಗ ಕಾಲು ಜಾರಿ ಬಿದ್ದು ಕಾಲು ಮುರಿತಕ್ಕೊಳಗಾಗಿ ಮೂರು ತಿಂಗಳಿಂದ ಬೆಡ್ ರೆಸ್ಟಲ್ಲಿ ಇದ್ದಾರೆ. ಈಗ ಎರಡು ತಿಂಗಳು ಬೆಡ್ ರೆಸ್ಟ್ ಆಯಿತು. ಪಾಪ ಅವರಿಗೂ ಸಹ ಯಾವುದೇ ರೀತಿಯ ಒಂದು ಪರಿಹಾರವನ್ನು ದಾಖಲಿಸಿದಾರೆ, ಕೊಟ್ಟಿದ್ದಾರೆ ಅಂತ ಹೇಳೋದು ಮಾಹಿತಿಯೂ ಇಲ್ಲ. ಆ ಮಹಿಳೆಗೆ ಇದು ಆದಾಗಿ ಇನ್ನು ಮುಂದೆ ಆಗಬಾರ್ದು ಅಂತ ಹೇಳುವ ಮಾಹಿತಿಗಳಿದೆ. ಅದನ್ನು ಎಲ್ಲ ನಾವೇನೇನು ಮಾಡಲಿಕ್ಕಾಗಲ್ಲ, ಅದೆಲ್ಲ ಪರಾಮರ್ಶದಲ್ಲಿ ಆಗುವಂಥದ್ದು, ಹಾಗೆ ಬೀಳಬೇಕಂತ ಇಲ್ಲಿ ಬರುವುದಾ ಅಂತ ಹೇಳುವಂಥ ಹಾರಿಕೆ ಉತ್ತರಗಳನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಬರುವಂಥ ಸಾರ್ವಜನಿಕರು ಕಷ್ಟದಲ್ಲಿ ನಮಗೆ ಏನಾದರೂ ಅನುದಾನ ಸಿಗಬಹುದು ಅಥವಾ ಏನಾದರೂ ಅನುದಾನ ಇದೆಯಾ ಅಂತ ಕೇಳಿಕೊಂತ ಬಂದು ಬರುವಾಗ ಇಂಥ ಸಮಸ್ಯೆಗಳು ಬಡವರಿಗೆ ಆದಾಗ ಬಡವರನ್ನು ನೋಡಿಕೊಳ್ಳುವವರು ಯಾರು ಅಂತೇಳಿ ಇವರ ಪ್ರಶ್ನೆ ಮಾಡಿದಾಗ ಇವರ ಹತ್ರ ಉತ್ತರ ಇರುವುದಿಲ್ಲ. ನಾವು ಅದಕ್ಕೆ ಏನು ಮಾಡಿದೆವು ಅಂತೇಳಿ ಮನವಿ ಪತ್ರದಲ್ಲಿ ಒಂದು ಲೆಟರ್ ಬರೆದೆವು. ಇನ್ನು ಎರಡು ದಿವಸದ ಒಳಗೆ ಇದನ್ನು ಶುಚಿತ್ವಗೊಳಿಸದಿಲ್ಲದಿಲ್ಲದೆ, ಅಂದರೆ ಗೊಳಿಸದೆ ಇದ್ ಇಲ್ಲದಿದ್ದರೆ ಇದಕ್ಕೆ ಬ್ಲೀಚಿಂಗ್ ಪೌಡರ್ ಹಾಕಬೇಕು, ಕ್ರಿಮಿಕೀಟಗಳು ಹರಡದಾಗೆ ಮಾಡಬೇಕು ಅಂತೇಳಿ ನಾವು ಅವರಿಗೆ ಸೂಚನೆ ಕೊಟ್ಟು ಬಂದಿದ್ದೇವೆ. ಏಕಾಏಕಿ ಇವರು ಮಾಡುವುದಿಲ್ಲ ಅಂತೇಳಿ ನಿರ್ಧಾರ ತಗೊಳ್ಳೋದಕ್ಕೋಸ್ಕರ ಮಾತ್ರ ನಾವು ಅವರಿಗೆ ಮ ಮುನ್ನೆಚ್ಚರಿಕೆ ಕ್ರಮವಾಗಿ ಅವರಿಗೆ ಲೆಟ್ರನ್ನು ನಾವು ಕೊಟ್ಟು ಬಂದದ್ದು. ಆದರೆ ಮರುದಿವಸ ಎಸ್ ಟಿ ಕಮಲೇಶ್ವರ್ ಅವರು ಮತ್ತು ಇವರೆಲ್ಲ ಸೇರಿಕೊಂಡು ಅದನ್ನು ಬೇಕಾಗುವಂಥ ಮಾಡುವಂಥ ವ್ಯವಸ್ಥೆಯನ್ನು ಸೂಚನೆಯನ್ನು ಸಹ ಅಧ್ಯಕ್ಷರಿಗೆ ನೀಡಿದರು. ತಕ್ಷಣವೇ ಸ್ಪಂದಿಸಿ ಸೂಚ ಮಾಡಿದ್ದಾರೆ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಸಹ ಶುಚಿತ್ವವನ್ನು ಕಾಪಾಡಬೇಕು. ಈ ಮುಂಡೂರು ಗ್ರಾಮ ಪಂಚಾಯತ್ ಯಾವ ಥರ ಆಗಿದೆ ಅಂತೇಳಿ ಫುಲ್ಲು ಟೋಟಲಿ ಯಾವುದೇ ಶುಚಿತ್ವ ಇಲ್ಲ, ಯಾವುದೇ ರೀತಿಯ ಭದ್ರತೆ ಇಲ್ಲ ಬರುವವರಿಗೆ. ಒಂದು ಸಿ ಸಿ ಕ್ಯಾಮರಾ ರೆಕಾರ್ಡಿಂಗ್ ಮಾಡುವಂಥ ಫೆಸಿಲಿಟಿ ಇದ್ದರೆ ಸಹ ಅದು ಸಮೇತ ಸರಿಯಾಗಿ ಇಟ್ಟುಕೊಳ್ಳಿಲ್ಲ. ಯಾವುದನ್ನು ಇಟ್ಟುಕೊಳ್ಳದೆ ಇವರು ಏಕೈಕಿ ಊರಿನವರ ಮೇಲೆ ದೂರು ಹಾಕುವುದು, ಯಾರೋ ತಂದು ಕಸ ಹಾಕಿರಬಹುದು ಅಥವಾ ಟಾಯ್ಲೆಟ್ನ ಬೀಗ ಯಾರೋ ಮುರಿದಿರ್ಬೋದು ಅಂತ ಹೇಳುವಂಥ ಬೇಜವಾಬ್ದಾರಿತನದ ಉತ್ತರವನ್ನು ನಮಗೆ ಹೇಳ್ತಾ ಇರೋದು ಸರಿಯಲ್ಲ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಈ ಥರ ಯಾವುದೇ ರೀತಿಯ ತೊಂದರೆಗಳು ಆಗದ ಥರ ಸಾರ್ವಜನಿಕರಲ್ಲಿ ಇವರು ಒಂದು ಸರಿಯಾಗಿ ಸಾರ್ವಜನಿಕರಿಗೆ ಬೇಕಾಗುವ ರೀತಿಯ ಒಂದು ಅವರಿಗೆ ಸಹಕಾರವನ್ನು ನೀಡುವ ಥರ ಆಗಬೇಕು ಅಂತೇಳಿ ನಮ್ಮ ಆಶಯ. ಮುಂದಿನ ದಿನಗಳಲ್ಲಿ ನಾವು ಇದಕ್ಕಿಂತ ಒಂದು ವೇಳೆ ಕೆಟ್ಟ ಕೆಟ್ಟದಾಗಿ ಮಾಡಿದರೆ ಇದಕ್ಕಿಂತ ನಾವು ಹೆಚ್ಚಿನ ಪ್ರತಿಭಟನೆಯನ್ನು ಸಾರ್ವಜನಿಕ ವಲಯದಿಂದಲೇ ನಾವು ಮಾಡ್ತೇವೆ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ.